ತಾಯಿ, ಇಷ್ಟು ವರ್ಷದಿಂದ ನಿನ್ನ ನೋಡ್ಬೇಕು ಅಂತ ನಾನು ಕಾಯ್ತಿದ್ದೆ. ಈಗ ನನ್ನ ಕಣ್ಣಿಗೆ ನೀನು ಪ್ರತ್ಯಕ್ಷ ಆದೆಯಾ? ನಿನ್ನನ್ನು ನೋಡಿ ನನ್ನ ಕಣ್ಣು ಪಾವನವಾಯಿತು. ಯೋ ಪ್ರೀತು, ಯೋ, ನಮ್ ಕಣ್ಗೆ ದೇವತೆ ಕಂಡು ಬಂದ್ರೆ ಎಲ್ಲ ಪೂಜೆ ಮಾಡೋಣ. ಪೂಜೆ ಸಾಮಾನು ತಗೋರ.
ಯೋ ದೇವ್ರೇ, ಮಾಡವ. ಇವತ್ತು ನಮ್ ಕಣ್ಗೆ ಪ್ರತ್ಯಕ್ಷ ಆಗ್ಬಿಟ್ಟಿದ್ದೇವ್ರೆ ನೀನು. ಎಲ್ರಿಗೂ ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟಿ ಕಾಪಾಡವ.
ನಿಜವಾಗ್ಲೂ ಪೂಜೆ ಮಾಡ್ತಾರೆ.
ದೇವ್ರೇ, ಎಲ್ರಿಗೂ ಒಳ್ಳೇದ್ ಮಾಡವ.
ಇವರು ಭಾರಿ ವರ್ಷದಿಂದ ಆದ್ರೆ ನನ್ ಕಣ್ಣು ಪ್ರತ್ಯಕ್ಷ ಮಾಡೆ. ಏನೇನು ಬರಕ್ ತಿಳ್ಕೊಂಡ್ರು.
ದೇವ್ರೇ, ಒಳ್ಳೆ ಐಸ ಆರೋಗ್ಯ ಕೊಟ್ಟು ಕಾಪಾಡವ.
ಒಳ್ಳೆ ಬುದ್ಧಿ ಕೊಡವ, ಒಳ್ಳೆ ವಿದ್ಯೆ ಕೊಟ್ಟು ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡವ ನಾನು. ಒಳ್ಳೆ ಬೆಲೆ ಏನೇನ್ ಕೊಡ್ತೀನಿ, ಇವ್ರಿಗಿಂತ 10 ಪಟ್ಟು ನಂಗೆ ಬೇಕಣ.
ಅವ್ರಿಗಿಂತ ಜಾಸ್ತಿ ನಂಗೆ ಬೇಕು ಕಣವ.
ನಂಗೆ ಬೇಕು, ನಂಗೆ ಬೇಕು, ನಂಗೆ ಬೇಕು.
ನಂಗೆ ಜಾಸ್ತಿ
ಅಯ್ಯೋ ಬಿಡಿ ಹುಚ್ಚು ಮಾನವರೇ, ಏನಿದು ನಿಮ್ಮ ಹುಚ್ಚಾಟ? ದೇವರು ನಿಮ್ಮ ಕಣ್ಣಿಗೆ ಕಾಣುವುದೇ ತಪ್ಪಾ? ಏನಿದು, ಯಾವಾಗ್ಲೂ ದೇವರು ಪ್ರತ್ಯಕ್ಷವಾದರೆ ನಿಮ್ಮ ಮುಂದೆ ಯಾವಾಗ್ಲೂ ವರ ವರ ಅಂತ ಹೇಳ್ತೀರಾ? ನಿಮ್ಮ ಕಣ್ಣಿಗೆ ಕಾಣದ ಹಾಗೆ, ನಿಮ್ಮ ಕೈಗೆ ಸಿಗದ ಹಾಗೆ ನಾನು ಕಲ್ಲಿನ ಪ್ರತ್ಯಕ್ಷವಾದರೆ ನೀವು ಹೆಂಗೆ ಕಲ್ಲಿಗೆ ಪೂಜೆ ಮಾಡ್ತೀರಾ ಅಂತ ನಾನು ನೋಡೇ ಬಿಡ್ತೀನಿ. ನಾನಿವಾಗ ಕಲ್ಲಾಕ್ತೀನಿ, ಅವಾಗ ನೀವ್ ಹೆಂಗೆ ಪೂಜೆ ಮಾಡ್ತೀರಾ, ಅದಕ್ಕೂ ಹೆಂಗೆ ಬೇಡ್ತೀರಾ ಅಂತ ನಾನು ನೋಡ್ತೀನಿ. ನಾನಿವಾಗ ಕಲ್ಲಾಕ್ತೀನಿ, ನಾನಿವಾಗ ಕಲ್ಲಾಕ್ತೀನಿ, ನಾನಿವಾಗ ಕಲ್ಲಾಕ್ತೀನಿ.
ಸುಮ್ನೆ ನೋಡ್ಕೊಂಡು ನೋಡ್ತೀರಿಲ್ಲ ಮುಚ್ಕೊಂಡು.
ಲೋ ದತ್ತು, ಲೋ, ಎಲ್ಲ ಪೂಜೆ ದೇವರೆಲ್ಲ ಪೂಜೆ ಮಾಡಲ್ಲ.
ಅಯ್ಯೋ, ನನ್ ಕಷ್ಟ ಕೇಳ್ದಾನೆ ಕಲ್ಲಾಗೋಯ್ತಲ್ಲಪ್ಪ. ಪೂಜೆ ಸಾಮಾನ್ ತಗೋ.
ಅರೇ ಪರಮಾತ್ಮ, ಕಣ್ಗೆ ಕಾಣ್ದಾಗೆ ನೀನ್ ಕಲ್ಲಾಗ್ಬಿಟ್ಟವ.
ಅಲ್ಲಿ ನೋಡಿ ಏನ್ ಅರ್ಥ
ದೇವ್ರೇ, ಒಳ್ಳೆ ಮಾಡವ ದೇವ್ರೇ. ದೇವ್ರೇ, ಒಳ್ಳೇದ್ ಮಾಡಪ್ಪ. ಕಾಣದಾಗದಾಗ ನೀನ್ ಕಲ್ಲಾಗ್ಬಿಟ್ಟೆ ದೇವ್ರೇ. ಎಲ್ರಿಗೂ ಒಳ್ಳೆ ಮಾಡವ. ದೇವ್ರೇ, ಒಳ್ಳೆ ಹುಡುಗಿ ಕೊಡ್ಸವ.
ಇದೆಲ್ಲ ಬರ್ಬೇಕಾದ್ರೆ.
ಇವ್ರೆಲ್ಲರಿಗೂ ನೀನ್ ಮದುವೆ ಮಾಡ್ಸಿದ್ರೆ ನಿನ್ ಹುಂಡಿಗೆ ನಾನು 1001 ರೂಪಾಯಿ ಕಾಸಾಕ್ತೀನಿ.
ಅಲ್ಲ ಜನ ಯಾಕೆ ಜನ?
ಅಯ್ಯೋ ಮಾನವರೇ, ಏನಿದು ನಿಮ್ಮ ಹುಚ್ಚಾಟ? ದೇವರು ನಿಮ್ಮ ಕಣ್ಣಿಗೆ ಪ್ರತ್ಯಕ್ಷವಾದರೂ ನೀವು ವರವನ್ನ ಕೇಳ್ತೀರಾ. ದೇವರು ನಿಮ್ಮ ಕಣ್ಣಿಗೆ ಕಾಣದ ಹಾಗೆ ಕಲ್ಲಾದರೂ ನೀವು ವರವನ್ನ ಕೇಳೋದನ್ನ ಬಿಡ್ಲೇ ಇಲ್ವಲ್ಲ ಮಾನವರೇ. ನಿಮ್ಮ ಕಣ್ಣಿಗೆ ಕಾಣದ ಹಾಗೆ, ಕೈಗೆ ಸಿಗದ ಹಾಗೆ ನಾನು ಮಣ್ಣಾದ್ರೆ ನೀವ್ ಹೆಂಗೆ ಪೂಜೆ ಮಾಡ್ತೀರಾ, ಹೆಂಗೆ ವರವನ್ನ ಕೇಳ್ತೀರಾ ಅಂತ ನಾನು ನೋಡೇ ಬಿಡ್ತೀನಿ. ನಾನಿವಾಗ ಮಣ್ಣಾಕ್ತೀನಿ, ನಾನಿವಾಗ ಮಣ್ಣಾಕ್ತೀನಿ, ನಾನಿವಾಗ ಮಣ್ಣಾಕ್ತೀನಿ.
ಅಲ್ಲ.
ಕಾಟ ತಡಿದಾರೆ ದೇವ್ರು ಮಣ್ಣಾಗ್ಬಿಟ್ಟದೆ. ಲೋ ದರ್ಸು, ದೇವ್ರು ಮಣ್ಣಾಗದೆ ಬೇಗ ಬಂದ್ಲ.
ಮಣ್ಣಾಗ್ಬಿಟ್ಟವ ದೇವ್ರೇ.
ಅಯ್ಯಪ್ಪ, ಕಿರ್ಚೋದ್ಕೆ ಅಂದ್ರೆ ಹಾಸ್ಪಿಟ್ಲ್ ಎತ್ತಾಬಿಡ್ತಾನೆ.
ಒಳ್ಳೆ ಭೂಮಿಲಿ ಫಲವತ್ತಾದ ಬೆಳೆ ಕೊಡವ.
ಒಳ್ಳೆ ಚಿನ್ನ ಕೊಡವ.
ದೇವ್ರೇ, ನಂಗೆ ನಿನ್ ಭೂಮಿಯಲ್ಲಿ ನಿಧಿ ಸಿಗಂಗ್ ಮಾಡವ.
ದೇವ್ರೇ, ನಮ್ಮ ಅನುಕಂಗಿರೋ ಹುಡುಗಿ ಸಿಗಂಗ್ ಮಾಡಪ್ಪ.
ಅಲ್ಲ ಜನವೇ.
ಅಯ್ಯೋ ಮಾನವರೇ, ಏನಿದು ನಿಮ್ಮ ಹುಚ್ಚಾಟ? ಕಲ್ಲಾದೆ ಮಣ್ಣಾದೆ ಆದ್ರೂ ನೀವು ನನ್ನ ಬೇಡದ್ನ ಬಿಡ್ಲೇವಲ್ಲ ಮಾನವರೇ. ದೇವರು ನಿಮ್ಮ ಕಣ್ಣಿಗೆ ಕಾಣುವುದೇ ತಪ್ಪಾ? ಕಂಡರು ನೀವು ಯಾವಾಗ್ಲೂ ಹಣ ಆಸ್ತಿ ಅಂತಸ್ತು ಅಂತ ಯಾವಾಗ್ಲೂ ಬೇಡ್ತಿರ್ತೀರಲ್ಲ. ಇವಾಗ ಕಲ್ಲಾದೆ ಮಣ್ಣಾದೆ ಇವಾಗ ಮರ ಹಾಕ್ತೀನಿ, ನೀವ್ ಹೆಂಗೆ ನನ್ನ ಪೂಜಿಸ್ತೀರಾ ಅಂತ ನಾನ್ ಅವಾಗ ನೋಡ್ತೀನಿ. ನಾನಿವಾಗ ಮರವಾಗ್ತೀನಿ, ನಾನಿವಾಗ ಮರವಾಗ್ತೀನಿ, ಮರವಾಗ್ತೀನಿ, ಮರವಾಗ್ತೀನಿ.
ತಾಯಿ, ನಮ್ ಕಾಟವ ತಡಿದಾನೆ ದೇವ್ರಿಗೆ ಮರ ಹುಟ್ಟೋದಿಲ್ಲವಾ ತಾಯಿ. ಯೋ ದೊಡ್ಸು ಎಸು, ನಮ್ ಕಾಟವ ತಡಿದಾನೆ ದೇವ್ರು ಮರ ಕೊಡದೆ. ಬನ್ನಿ ಪೂಜೆ ಮಾಡದ.
ಕಾಟ ತಡೆದಾನೆ ಕಲ್ಲು ಮಣ್ಣಾಗಿ ಕೊನೆ ಮನೆ ಮರ ಆಗ್ಬಿಟ್ಟಲ್ಲ ದೇವ್ರೇ.
ಕಾಟ ತಡಿದಾನೆ ದುಡ್ಡು ಕಣ್ಗೆ ಕಾಣಿಸ್ಕೊಂಡೆ, ಕಲ್ಲಾದೆ ಮಣ್ಣಾದೆ, ಈಗ ಮರನ ಆದ್ರವ.
ಅಲ್ಲ.
ದೇವ್ರೇ, ನಮ್ಮ ಬಸವಣ್ಣ ಒಳ್ಳೆ ಹೆಂಡತಿ ಸಿಗಂಗ್ ಮಾಡವ.
ದೇವ್ರೇ, ಎಲ್ರಿಗೂ ಒಳ್ಳೇದ್ ಮಾಡವ.
ದೇವ್ರೇ, ನಮ್ ಪ್ರತಾಪಣ್ಣನು ಎಲ್ಲ ಕಲಾವಿದಂಗ ಮಾಡವ.
ದೇವ್ರೇ, ನಮ್ಮ ಕರ್ನಾಟಕದಲ್ಲಿರೋ ಸರ್ಕಾರಿ ಶಾಲೆ ಹುಡುಗಿನಿ ಕಣ್ರಪ್ಪ.
ಯಾಕೆ ಜನರೇ?
ಅಯ್ಯೋ ಮಾನವರೇ, ಏನಿದು ನಿಮ್ಮ ಹುಚ್ಚಾಟ? ಕಲ್ಲಾದೆ ಮಣ್ಣಾದೆ ಮರವೋ ಕೂಡ ಆದೆ, ಆದ್ರೂ ನೀವು ನನ್ನ ಪೂಜೆ ಮಾಡೋದನ್ನ ಬಿಡ್ಲೇ ಇಲ್ವಲ್ಲ ಮಾನವರೇ. ಯಾವಾಗಲೂ ದೇವ್ರು ನಿಮ್ಮ ಕಣ್ಣಿಗೆ ಕಾಣೋದೇ ತಡ, ಅವಾಗ ನನ್ನ ಹಣ ಆಸ್ತಿ ಅಂತಸ್ತು ಐಶ್ವರ್ಯ ಅಂತ ಯಾವಾಗ ಕೇಳ್ತಾನೆ ಇರ್ತೀರಲ್ಲ. ದೇವ್ರು ನಿಮ್ಗೆ ಹಾಗಾದ್ರೆ ನಿಮ್ ಕಣ್ಣಿಗೆ ಕಾಣುವುದೇ ತಪ್ಪಾ? ನಾನು ಕಲ್ಲಾದೆ ಮಣ್ಣಾದೆ ಮರವಾದೆ, ಇವಾಗ ನೀರ್ ಹಾಕ್ತೀನಿ, ನೀರ್ ಅವಾಗ ಹೆಂಗೆ ನನ್ನ ಬೇಡ್ತೀರ ಅಂತ ನಾನ್ ನೋಡ್ತೀನಿ. ನಾನಿವಾಗ ನೀರ್ ಹಾಕ್ತೀನಿ, ನಾನಿವಾಗ ನೀರ್ ಹಾಕ್ತೀನಿ, ನಾನಿವಾಗ ನೀರ್ ಹಾಕ್ತೀನಿ.
ನೋಡ, ಮರ ಹಿಡ್ಕೊಂಡು ಬಿಟ್ಟದ, ನೀರ್ ಬೇಡ್ಕೊಂಡ್ ಬರಕ.
ಸೊ ಪ್ರೀತು, ಊರೆಲ್ಲ ಸುಖ ಶಾಂತಿಯಿಂದ ಎಲ್ಲ ಇದ್ದಾರಾ?
ಬೀದಿ ನೀರ.
ಎಲ್ಲ ಇದ್ದಾರಾ?
ಲೋ, ಏನ್ರ ದೇವ್ರು ನೀರ್ ಹಾಕ್ಬಿಟ್ಟಿದ್ದಲ್ಲ ಆನೆಯ. ಅಯ್ಯೋ ಲೋ, ಬನ್ನಿ ಎಲ್ಲ ಪೂಜೆ ಮಾಡೋದಲ್ಲ.
ಕಾಣ್ತಾ ಇಲ್ಲ ನೀರ್ ಹಾಕ್ಬಿಟ್ಟು ದೇವ್ರು.
ಒಂದ್ ಡೈ ಬೀಳು.
ಅಪ್ಪ ದೇವ್ರೇ,
ದೇವ್ರ ಅಲ್ಲೇ ಅದ.
ಯಾವಾಗ್ಲೂ ಹಿಂಗೆ ಕೆರೆ ನೀರಿನಂಗೆ ಮಾಡವ.
ನಮ್ ಗದ್ದೆಲಿ ಬೋರ್ ಕೊಡ್ತಾವೆ, ನೀರ್ ಬರ ಮಾಡಪ್ಪ.
ನಮ್ ಗದ್ದೆಲಿ ಇನ್ನೇನೋ ಇನ್ನೊಂದ್ ತಿಂಗಳಿಗೆ ಟೊಮೆಟೊ ಬೆಳಿತೀವಿ, ಆಗ ನೀರಿರಂಗ್ ಮಾಡಪ್ಪ.
ಬಂತು ಎಲ್ಲ ಜನ.
ಅಯ್ಯೋ ಮಾನವರೇ, ಏನಿದು ನಿಮ್ಮ ಹುಚ್ಚಾಟ? ಕಲ್ಲಾದೆ ಮಣ್ಣಾದೆ ಮರವಾದೆ, ಕೊನೆಗೆ ನೀರು ಕೂಡ ಆದೆ, ಆದ್ರೂ ನೀವು ನನ್ನ ಪೂಜಿಸದ ಬಿಲ್ಲೇ ಇಲ್ವಲ್ಲ. ನೀರಿಗೂ ಪೂಜೆ ಮಾಡ್ತೀರಾ, ನೀರಿಗೂ ನೀವು ವರವನ್ನ ಕೇಳ್ತೀರಾ, ಏನಿದು ನಿಮ್ಮ ಹುಚ್ಚಾಟ? ಇವಾಗ ನಾನು ಕಲ್ಲಾದೆ ಮಣ್ಣಾದೆ ನೀರಾದೆ ಮರವಾದೆ, ಈಗ ಆಕಾಶ ಆಗ್ತೀನಿ. ಆಕಾಶಕ್ಕೆ ಹೆಂಗೆ ನೀವು ಪೂಜೆ ಮಾಡ್ತೀರಾ, ಹೆಂಗೆ ನೀವು ವರವನ್ನ ಕೇಳ್ತೀರಾ ಅಂತ ನಾನ್ ನೋಡ್ತೀನಿ. ನಾನಿವಾಗ ಆಕಾಶ ಆಗ್ತೀನಿ, ನಾನಿವಾಗ ಆಕಾಶ ಆಗ್ತೀನಿ, ನಾನಿವಾಗ ಆಕಾಶ ಆಗ್ತೀನಿ.
ಹಾ.
ಆ ದೇವ್ರೇ ಪರಮಾತ್ಮ, ನಮ್ ಕಾಟವ ತಡಿದಾನೆ, ಈಗ ಆಕಾಶ ಆಗೋದಪ್ಪ. ಯೋ ದುರ್ಸು ಎಸು, ನಮ್ ಕಾಟವ ತಡಿದಾನೆ ದೇವ್ರು ಆಕಾಶ ಆಗೋನೆ. ಬರ್ರಿ ಪೂಜೆ ಮಾಡ್ಕ.
ಎಲ್ಲ ಹಂಗಡ್ರಪ್ಪ ಆಕಾಶಕ್ಕೆ.
ಆಕಾಶ.
ಏ ಒಳ್ಳೇದ್ ಮಾಡವ,
ಒಳ್ಳೇದ್ ಮಾಡಪ್ಪ ದೇವ್ರೇ.
ನಮ್ಮ ಅಜ್ಜಿ ತಾತ ಅಲ್ಲೇ ಚೆನ್ನಾಗ್ ನೋಡ್ಕಪ್ಪ.
ಒಳ್ಳೆ ಐಶ್ವರ್ಯ ಕೊಡಪ್ಪ.
ಒಳ್ಳೆ ಮಳೆ ಆಗಂಗ್ ಕಾಪಾಡವ.
ನಾನೇನಾರು ಅಲ್ಲಿಗೆ ಬಂದ್ರೆ ನಾನು 100 ವರ್ಷ ಚೆನ್ನಾಗಿ ಇಟ್ಕೊಳಪ್ಪ.
ಅಯ್ಯೋ ಮಾನವರೇ, ಏನಿದು ನಿಮ್ಮ ಹುಚ್ಚಾಟ? ಕಲ್ಲಾದೆ, ಮಣ್ಣಾದೆ, ನೀರಾದೆ, ಮರವಾದೆ, ಕೊನೆಗೆ ಆಕಾಶನೂ ಕೂಡ ಆದೆ. ಆದ್ರೂ ನೀವು ನನ್ನ ಬೇಡದಂತಿದೆ ಮಾನವರೇ. ಯಾವಾಗಲೂ ಹಣ ಆಸ್ತಿ ಅಂತ ನೀವು ಬೇಡ್ತಾನೆ ಇರ್ತೀರಾ. ನಾನು ಈ ಭೂಮಿ ಮೇಲೆ ನಿಮ್ಮನ್ನ ಕಳ್ಸಿರೋದು ಬಾಳಿ ಚೆನ್ನಾಗಿ ಬಾಳಿ ಬದುಕ್ಲಿ ಅಂತ. ಯಾವಾಗ್ಲೂ ದೇವ್ರ ಪ್ರತ್ಯಕ್ಷವಾದರೆ ಹಣ ಆಸ್ತಿ ಅಂತಸ್ತು ಕೇಳಿ ಅಂತ ಅಲ್ಲ ನಾನು ಈ ಭೂಮಿ ಮೇಲ್ಗಡೆ ನಿಮ್ಮನ್ನ ಕಳ್ಸಿರೋದು. ಕಲ್ಲಾದೆ, ಮಣ್ಣಾದೆ, ಮರವಾದೆ, ನೀರಾದೆ, ಕೊನೆಗೆ ಆಕಾಶ ಆದೆ. ಇವಾಗ ಬೆಟ್ಟದ ಮೇಲಿರೋ ಗುಹೆ ಒಳಗಡೆ ಹೋಗಿ ಓದ್ಕೋತೀನಿ. ಅವಾಗ ನೀವು ಹೆಂಗೆ ನನ್ನ ಹುಡುಕ್ತೀರಾ ಅಂತ ನಾನ್ ನೋಡ್ತೀನಿ. ನಾನಿವಾಗ ಬೆಟ್ಟದ ಮೇಲಿರೋ ಗುಹೆ ಒಳಗಡೆ ಹೋಗ್ತೀನಿ. ನಾನಿವಾಗ ಬೆಟ್ಟದ ಮೇಲಿರೋ ಗುಹೆ ಒಳಗಡೆ ಹೋಗ್ತೀನಿ. ನಾನಿವಾಗ ಬೆಟ್ಟದ ಮೇಲಿರೋ ಗುಹೆ ಒಳಗಡೆ ಹೋಗ್ತೀನಿ.
ಓ ದೇವ್ರು ನಮ್ ಕಾಡೆ ಕಡೆದ ಬೆಟ್ಟದ ತುದಿಗೆ ಹೋಗೋನೆ. ನಾವು ಅಲ್ಲಿ ಗಂಟೆ ನಡ್ಕೋಷ್ಟು ಕಾಲೆಲ್ಲ ಬೀಳ್ತವೆ. ಬರ್ಲೇ ಜಲ್ದಿ ಹೋಗಲ್ಲ.
ನಾವು ಕಾಲೆಲ್ಲ ಬಿದ್ದಲ್ಲ, ಏನೋ ಮಾಡೋದೀಗ?
ಅದೆಷ್ಟೇ ಅರ್ವೆ ಆ ಸ್ವಾಮಿ ನಾವು ಮಂಡಿಲಾರು ಕುರ್ಕ ಹೋಗ್ಬೇಕು.
ಸರಿ ಕಣ
ಎಷ್ಟೇ ಕಷ್ಟ ಆದ್ರೂ ಅಲ್ಲೇ ಹೋಗಿ ದೇವಸ್ಥಾನ ಕಟ್ಬೇಕು.
ದೇವ್ರೇ, ನಮ್ಮೂರಲ್ಲಿ ಇರೋ ಗಂಡ್ಮಕ್ಳೆಲ್ಲ ಮದ್ವೆ ಯಾರಿಗೆ ಬಂದು ಫಂಕ್ಷನ್ ಮಾಡ್ತೀವಿ.
ವರ್ಷಕ್ಕೊಂದ್ಸತಿ ಬರ ಮಾಡ್ತೀವಿ ಕಣವ ಅಲ್ಲೇ.
ನಿಮ್ಗೊಂದ್ ಚಿನ್ನದ ಕಳಸ ಕೊಡ್ತೀವಿ ಕಣವ.
ವಿಗ್ರಹ ಕೂಡ್ಸ್ತೀವಿ ಕಣವ ಅಲ್ಲೇ.
ಅಯ್ಯೋ ಮಾನವರೇ, ಏನಿದು ನಿಮ್ಮ ಹುಚ್ಚಾಟ? ಕಲ್ಲಾದೆ, ಮಣ್ಣಾದೆ, ಮರವಾದೆ, ನೀರಾದೆ, ಕೊನೆಗೆ ಆಕಾಶನೂ ಕೂಡ ಆದೆ. ಇವಾಗ ಬೆಟ್ಟದ ಮೇಲಿರೋ ಗುಹೆ ಒಳಗಡೆ ಹೋಗಿ ಓದ್ಕೊಂಡ್ರು ನೀವು ನನ್ನ ಬಿಡ್ತಿಲ್ವಲ್ಲ. ನೀವು ವರ ವರ ಅಂತ ಯಾವಾಗ್ಲೂ ನನ್ನ ಹಿಂದೆಗಡೆ ಪೀಡಿಸ್ತಿರ್ತೀರಲ್ಲ. ನಾನಿವಾಗ ಒಂದ್ ಐಡಿಯಾ ಮಾಡ್ತೀನಿ. ನಾನು ಎಲ್ಲ ಉಸ್ಕೊಳ್ತೀನಿ, ಎಲ್ಲ ಉಸ್ಕೊಳ್ಳಿ, ಎಲ್ಲ ಉಸ್ಕೊಳ್ಳಿ, ಎಲ್ಲ ಉಸ್ಕೊಳ್ಳಿ. ಮನುಷ್ಯನ ಮನಸ್ಸಿನ ಅಂತರಾಳದಲ್ಲಿ ಔತ್ಕೋತೀನಿ. ಅವಾಗ ನೀವು ಹೆಂಗೆ ಹುಡುಕ್ತೀರಾ ಅಂತ ನಾನ್ ನೋಡ್ತೀನಿ. ಮನುಷ್ಯನ ಮನಸ್ಸಿನ ಅಂತರಾಳದಲ್ಲಿ ಓದ್ಕೋತೀನಿ. ಅವಾಗ ನೀವು ನನ್ನ ಹೆಂಗೆ ಹುಡುಕ್ತೀರಾ ಅಂತ ನಾನ್ ನೋಡ್ತೀನಿ. ಮನುಷ್ಯನು ಮನಸ್ಸಿನ ಒಳಗಡೆ ಯಾವತ್ತೂ ದೇವರನ್ನ ನಂಬೇ ಇಲ್ಲ, ನಂಬಿರೋ ಪ್ರಯತ್ನನೇ ಮಾಡಿಲ್ಲ.
ದೇವರೆಲ್ಲ ಅಯ್ಯೋ, ಫಸ್ಟು ಮರನೂ ಆದ,
ದೇವರೆಲ್ಲ ಫಸ್ಟ್ ಕಲ್ಲ ಕಂಡ,
ನೀರು ಆದ,
ಆಮೇಲೆ ದೇವ್ರು ಬೆಟ್ಟಕ್ಕೆ ಹೋಗಿ ಸೇರ್ಕೊಂಡು ಈಗ ದೇವ್ರೇ ಕಾಣ್ತಾರಲ್ಲ.
ಆಕಾಶನೂ ಆದ, ಕೊನೆಗೆ ಕಲ್ಲು ಆದ. ಇಲ್ಲ ದೇವರು, ದೇವರೆಲ್ಲಿದ್ದಾನೆ?
ದೇವ್ರೆಲ್ಗೋದ? ದೇವ್ರೆಲ್ಲಿದ್ದಾನೆ?
ಕಲ್ಲು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಿಂದ ಕೂಡಿದ ದೇವರು ದೇವರಲ್ಲ, ಕಾಶಿ ಗೋಕರ್ಣ ಮೊದಲಾದ ಪುಣ್ಯ ತೀರ್ಥ ಕ್ಷೇತ್ರದಲ್ಲಿರುವ ದೇವರು ಕೂಡ ದೇವರಲ್ಲ.
ಮತ್ತೆ ಯಾರು ತಾಯಿ ದೇವರು?
ಯಾರು ತಾಯಿ ದೇವರು?
ತನ್ನ ತಾನರಿದು ತಾನರೆಂದು ತಿಳಿದೊಡೆ ತಾನೇ ದೇವ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ದೇವರೆಲ್ಲಿದ್ದಾನೆ? ದೇವರೆಲ್ಲಿದ್ದಾನೆ? ದೇವರೆಲ್ಲಿದ್ದಾನೆ?
ನಮ್ಮ ಮನಸ್ಸಿನೊಳಗಡೆ ಇದ್ದಾನೆ.
ದೇವರೆಲ್ಲಿದ್ದಾನೆ?
ನಮ್ಮ ಮನಸ್ಸಿನಲ್ಲಿದ್ದಾನೆ.
ಈ ಆತ್ಮವೇ ಈ ಆತ್ಮವೇ ಈ ಆತ್ಮವೇ ಸರ್ವೇ ಜನ ಸುಖಿನೋ ಭವಂತು.
ಪರಮಾತ್ಮ. ಪರಮಾತ್ಮ. ಪರಮಾತ್ಮ.